ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಚೆನ್ನಾಗಿರಿ, ಎಲ್ಲರಿಗೂ ಒಳ್ಳೇದಾಗಲಿ, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬಯಸುತ್ತಾ, ನಾವು ನಮ್ಮ ಕಂಪ್ನಿ ವತಿಯಿಂದ ಬೆಂಗಳೂರಿಗೆ ಹೊಂಟಿದ್ದೀವಿ. ಹುಬ್ಳಿಯಿಂದ ಬೆಂಗಳೂರಿಗೆ ಟ್ರೈನಿಂಗ್ ಅಂತಂದು ಕಂಪ್ನಿ ವತಿಯಿಂದ ಕಳಿಸಿದ್ದಾರೆ ನಮಗೆ ಬೆಂಗಳೂರಿಗೆ ಟ್ರೈನಿಂಗ್ಗೆ. ಇದು ನೋಡಿ, ಬಸ್ ಹತ್ತಿದ್ದೀವಿ, ಈಗ ಹೊಂಟಿದ್ದೀವಿ ನೋಡಿ. VRL ಬಸ್ಸಲ್ಲಿ ಹೊಂಟಿದ್ದೀವಿ, ವೋಲ್ವೋದಲ್ಲಿ. ನೋಡಿ ಫ್ರೆಂಡ್ಸ್, ಇದು ನಾವೀಗ ಗಬ್ಬೂರಲ್ಲಿದ್ದೇವೆ. ಗಬ್ಬೂರೊಳಗೆ ನಮ್ಮ ವಿಠಲ್ ಸಾವ್ಕಾರ್ಗೊಂದು ಪಿಕಪ್ ಮಾಡ್ಕೊಂಡು ಹೋಗೋಣ. ನಮ್ಮ ವಿಠಲ್ ಬ್ರೋನು ಬರ್ತಾರೆ ಬೆಂಗಳೂರಿಗೆ. ನಾನು ವಿಠಲ್ ಬ್ರೋ ಇಬ್ಬರು ಹೋಗ್ತಿದ್ದೀವಿ. ನೋಡಿ ಫ್ರೆಂಡ್ಸ್, ಇದು ನಮ್ಮದು ಬೆಂಗಳೂರು ಒಂದು. ಇದು ಯಾವ ಪ್ಲೇಸ್ ಅಂತ ಗೆಸ್ ಮಾಡಿ ಫ್ರೆಂಡ್ಸ್. ನೋಡಿ ಹೇಗಿದೆ ನೋಡಿ ಬೆಂಗಳೂರು. ಆದಿತ್ಯ. ನೋಡಿ ಫ್ರೆಂಡ್ಸ್, ಹೇಗಿದೆ ಬೆಂಗಳೂರು ಹೇಳಿ. ನೀವು ಬೆಂಗಳೂರಲ್ಲಿದ್ದರೆ ಇದು ಯಾವ ಪ್ಲೇಸ್ ಅಂತಂದು ಗೆಸ್ ಮಾಡಿ ಫ್ರೆಂಡ್ಸ್. ನೋಡಿ, ಇದು ಯಾವ ಪ್ಲೇಸ್ ಅಂತ ಗೆಸ್ ಮಾಡಿ. ಇದೊಂದು ಥಿಯೇಟ್ರ್ ಇದೆ. ಯಾವ ಥಿಯೇಟ್ರ್ ಇದು ನೋಡಿ ಫ್ರೆಂಡ್ಸ್. ನೋಡಿ, ಗೆಸ್ ಮಾಡಿ ಹೇಳಿ ನನಗೆ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಯಾವ ಥಿಯೇಟ್ರ್ ಅಂತಂದು. ನೋಡಿ ಫ್ರೆಂಡ್ಸ್, ಇದು ನಮ್ಮ ಮೆಜೆಸ್ಟಿಕ್ ನಿಯರ್ ಬಂದಿದೆ ಇದು. ನಾನು ಜಾಸ್ತಿ ಟೈಮ್ ಏನು ಬಂದಿಲ್ಲ ಬೆಂಗಳೂರಿಗೆ, ಎರಡು ಟೈಮ್ ಅಷ್ಟು ಬಂದಿದ್ದು. ನೋಡಿ, ಪುಟ್ಟರಾಜ್ ಗವಾಯಿ ಅವ್ರದ್ದು ಸ್ಮಾರಕ ನೋಡಿ ಫ್ರೆಂಡ್ಸ್. ಇದು ಯಾವುದು ಕಾಲೇಜು ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ಇದು ಯಾವ ಕಾಲೇಜ್ ಅಂತಂದು. ಕಾಲೇಜ್ ಬಂದಿದೆ ನೋಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಅಪಾರ್ಟ್ಮೆಂಟ್ ಎಲ್ಲ ಎಷ್ಟು ದೊಡ್ಡವಿದ್ದಾವೆ ನೋಡಿ. ದೂರ್ಲಿಂದ ನೋಡಿದ್ರೆ ಎಷ್ಟು ಸಣ್ಣ ಸಣ್ಣಗೆ ಕಾಣಿಸ್ತವೆ ಎಲ್ಲ ಅಪಾರ್ಟ್ಮೆಂಟ್. ಎಷ್ಟು ದೊಡ್ಡದಿರ್ಬೋದು ಅದು ಅಪಾರ್ಟ್ಮೆಂಟ್. ಇದು ನೋಡ್ರಿ, ಇದು ಸಿನಿಪೊಲಿಸ್. ಇದು ನಮ್ದು ಬ್ರಿಡ್ಜ್ ಇದೆ, ಇಂದಿರಾ ಗಾಂಧಿದ ಮೆಟ್ರೋ. ನೋಡಿ ಫ್ರೆಂಡ್ಸ್, ಬೆಂಗಳೂರು ಅಂತೂ ಸಖತ್ತಾಗಿದೆ ಫ್ರೆಂಡ್ಸ್. ಅಡ್ಡಾಡಕ್ಕೆ, ಆಮೇಲೆ ಕಲರ್ಸ್ ನೋಡೋಕೆ ಎಲ್ಲ ಮಸ್ತ್ ಐತ್ರಿ. ರಾತ್ರಿ ಎಲ್ಲ ಮಸ್ತ್ ಮಜಾ ಬರ್ತೈತೆ ಅಡ್ಡಾಡಕ್ಕೆ. ಮಸ್ತ್ ನಾವು ಎಲ್ಲ ಕಡೆ ಅಡ್ಡಾಡಿದ್ವಿ, ಟ್ರೈನಿಂಗು ಮುಗಿಸಿದ್ವಿ. ಟ್ರೈನಿಂಗು ಚಲೋ ಆತ, ಎಲ್ಲ ಕಡೆ ಅಡ್ಡಾಡಿದ್ವಿ ನೋಡ್ರಿ. ಈಗ ಎಲ್ಲಿ ಬಂದು ನೋಡ್ರಿ ಫ್ರೆಂಡ್ಸ್, ಇದು ನಾವು ಎಲ್ಲ MG road ಅಡ್ಡಾಡಿದ್ವಿ, ಮೆಜೆಸ್ಟಿಕ್ ಅಡ್ಡಾಡಿದ್ವಿ ರಾತ್ರಿ ಎಲ್ಲ. ಮೆಜೆಸ್ಟಿಕ್ ಅಂತೂ ಭಾರಿ ಡೇಂಜರಪ್ಪ ಅದು. ಅಲ್ಲಿ ಒಂಥರ ಭಾರಿ ಹೆದರಿದ್ವಿ ನಾವಂತೂ ಅಲ್ಲೇ. ಅಲ್ಲಿ ಅಲ್ಲಿ ಏನೇನು ಆಗ್ತಿದೆ ಫ್ರೆಂಡ್ಸ್, ಅಲ್ಲಿ ಭಾರಿ ಕೆಟ್ಟದಿದಪ್ಪ. ಅಲ್ಲಿ ಯಾರು ರಾತ್ರಿ ಮಾತ್ರ ಹೋಗ್ಬೇಡ್ರಿ ಅಲ್ಲಿ, ಭಾರಿ ಡೇಂಜರ್ ಪ್ಲೇಸ್ ಅದು ಎಲ್ಲ. ಭಾರಿ ಕೆಟ್ಟದಾಗಿ ವರ್ತನೆ ಮಾಡ್ತಾರೆ ಅಲ್ಲಿ ಎಲ್ಲ. ಹೀಗಾಗಿ ರಾತ್ರಿ ಯಾರು ಅಲ್ಲಿ ದಯವಿಟ್ಟು ಹೋಗಕ್ಕೆ ಹೋಗ್ಬೇಡ್ರಿ ಯಾರು ಹೊಸ್ದಾಗಿ ಬಂದವ್ರು. ನೋಡಿ ಫ್ರೆಂಡ್ಸ್, ಇದು ಎಲ್ಲಿ ಬಂದಿದ್ದೀವಿ ನೋಡಿ ಈಗ. ಈಗ ನಾವು ಆನಂದರಾವ್ ಸರ್ಕಲ್ಗೆ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್. ಇದು ಆನಂದರಾವ್ ಸರ್ಕಲ್ಲು, ಎಲ್ಲ ಜಿಂಕೆ ಗಿಂಕೆ ಇದೆ ನೋಡಿ. ಇದು ನೋಡಿ ಫ್ರೆಂಡ್ಸ್, ಆನಂದರಾವ್ ಸರ್ಕಲ್, ಇಲ್ಲೇ ನಾವು ಇಳಿಬೇಕು ನೋಡಿ. ಇಲ್ಲಿ ಆನಂದರಾವ್ ವೃತ್ತ, ಇಲ್ಲೇ ಇಳಿಬೇಕು ಫ್ರೆಂಡ್ಸ್ ನಾವು. ಮುಂದೆ ಒಂದು ಫ್ರೆಶ್ ಅಪ್ ಆಗ್ಬೇಕು, ಒಂದು ಫ್ರೆಶ್ ಅಪ್ ರೂಮ್ ತೊಗೊಂಡು ಫ್ರೆಶ್ ಅಪ್ ಆಗಿ ಟ್ರೈನಿಂಗ್ ಹಾಲಿಗೆ ಹೋಗ್ಬೇಕು ನಾವು. ನಾಷ್ಟ ಮಾಡ್ಕೊಂಡು ಇಳಿದು ನೋಡ್ರಿ, ನಮ್ಮ ವಿಠಲ್ ಬ್ರೋ ಇಳ್ಕೊಂಡು ಹೊಂಟ್ರ ಹಂಗೆ ಮಾತಾಡ್ಕೊಂತ. ಹೊಟ್ಟೆ ಹಿಂದೆ ಮುಂದೆ ನೋಡೋದಲ್ಲ, ಹಂಗೆ ಹೊಂಟ ಹೊಡೋದು ಹೇಳೋದು ಬಿಟ್ಟಿಲ್ಲೇ ಹೊಂಟ್ರು ನೋಡ್ರಿ ನಮ್ಮ ವಿಠಲ್ ಬ್ರೋ. ಇದೇ ಬಸ್ ಒಳಗೆ ಬಂದಿದ್ವಿ ನೋಡಿ ಫ್ರೆಂಡ್ಸ್ ನಾವು. ನೋಡ್ರಿ ನಮ್ಮ ವಿಠಲ್ ಬ್ರೋ ಹೊಂಟಾರ ನೋಡ್ರಿ, ಇವರ ನಮ್ಮ ವಿಠಲ್ ಬ್ರೋ. ಓಕೆ, ಇಲ್ಲೇ ಬಾಜುನೇ ಐತಿ, ನಮ್ಮ ಫ್ರೆಂಡ್ಸ್ ಅದಾರ ಅಲ್ಲೇ. ಅಲ್ಲೇ ಫ್ರೆಶ್ ಅಪ್ ಆಗಕ್ಕೆ ಅದ ರೂಮ್ ಹೊಂಟಿವಿ ನಾವು ಈಗ ಅದ ರೂಮಿಗೆ. ನೋಡಿ ಫ್ರೆಂಡ್ಸ್, ಇಲ್ಲೇ ಬಾಜುನೇ ಐತ್ರಿ ಅದು ರೂಮ್. ನಮ್ದು ಟ್ರೈನಿಂಗ್ ಹಾಲ್ ಚಾನ್ಸಿ ಹಾಲ್ ಅಂತಂದು ಅದು ನಮ್ದು ಕಬ್ಬನ್ ಪಾರ್ಕ್ ಐತಲ್ಲ, ಅದ್ರ ಬ್ಯಾಕ್ ಸೈಡ್ ಐತದು. ಚಾನ್ಸಿ ಹಾಲಿಗೆ ಹೋಗ್ಬೇಕು. ಸ್ವಲ್ಪ ಎಲ್ಲ ಫ್ರೆಶ್ ಅಪ್ ಹಾಕೊಂಡು ನಾಷ್ಟ ಮಾಡಿ ಹೋಗೋಣಂತ ತೋರಿಸ್ತೀನೆಲ್ಲ. ನೋಡಿ ಫ್ರೆಂಡ್ಸ್, ಬಂದು ನೋಡಿ ಫ್ರೆಂಡ್ಸ್, ಇಲ್ಲೇ ರೂಮಿಗೆ ಬಂದ್ವಿ, ಎಲ್ಲ ಫ್ರೆಶ್ ಅಪ್ ಆದ್ವಿ. ಫ್ರೆಶ್ ಅಪ್ ಆಗಿ ಎಲ್ಲ ರೆಡಿ ಅಂತ ನೋಡ್ರಿ. ನಮ್ಮ ವಿಠಲ್ ಬ್ರೋ ನೋಡ್ರಿ, ಎಲ್ಲ ಟವಲ್ ಗಿವಲ್ ಎಲ್ಲ ಒರೆಸ್ಕೊಂಡೆ ಇಟ್ಕೊಳಂತಾರೆ ನೋಡ್ರಿ ಬ್ಯಾಗ್ ಒಳಗೆ. ಟವಲ್ ಎಲ್ಲ ಬ್ಯಾಗ್ ಒಳಗೆ ಇಟ್ಕೊಳಂತಾರೆ. ಇಲ್ಲಾಂದ್ರೆ ಯಾವನಾರು ಹೊತ್ತು ಬಿಡೋದಾನ ಇಲ್ಲಿಟ್ರೆ ಅಂತಂದು ಸುಮ್ಮ ಇಟ್ಕೊಳಂತಾರಲ್ಲ ಟವಲ್ ಗಿವಲ್. ಇವ್ರ ಮಲ್ಲು ಬೈ ಅಂತಂದೆ ಬಿಜಾಪುರದವ್ರು. ಅವರು ಎಲ್ಲ ಚಲೋ ಮಾತಾಡಿದ್ರೆ, ಚಲೋ ಮಾತಾಡ್ತಾರೆ ಎಲ್ಲರೂ. ಅವರು ಟ್ರೈನಿಂಗಿಗೆ ಬಂದಾರ ಬಿಜಾಪುರ್ಲಿಂದ. ನಾವಿಬ್ಬರು ಹುಬ್ಳಿಂದ ಹೋಗಿದ್ವಿ. ಬಿಜಾಪುರ್ಲಿಂದ ಇಬ್ಬರು ಬಂದಿದ್ರು, ಬಾಗಲಕೋಟೆಲಿಂದ ಒಬ್ಬರು ಬಂದಾರ, ಬೆಳಗಾವಿಲಿಂದ ಬಂದಾರ ಒಬ್ಬರು.
ವಿಠಲ್ ಬ್ರೋ ನೋಡ್ರಿ ಬೂಟ್ ಹಾಕೋಣ ಅಂತಾರ.
ಎಲ್ಲರೂ ನೋಡ್ರಿ ಅವ್ರು. ಐಸರ ಟ್ರೈನಿಂಗ್ ಅಂತ ಹೋಗಿದ್ವಿ ನಾವು, ಐಸರ್ ವೆಹಿಕಲ್ದ.
ವಿಠಲನ ಬೂಟ್ ಹಾಕೋಣ ಅಂತ.
ನೋಡ್ರಿ ನಮ್ಮ ವಿಠಲ್ ಬ್ರೋ ಎಲ್ಲ ಬೂಟ್ ಗೀಟ್ ಹಾಕೊಂಡಂತಾರೆ ಫುಲ್ ಫಸ್ಟ್ ಕ್ಲಾಸ್ ಒಳಗೆ. ನಾಷ್ಟ ಮಾಡಿದ್ವಿ. ನಾಷ್ಟ ಮಾಡಿ ಈಗ ಒಂದು ಯಾವ್ದಾರ ಆಟೋ ಹತ್ತನಂತಂದೆ ಹೇಳಂತೀವಿ ನೋಡ್ರಿ. ಆಟೋ ಹತ್ತಿದ್ವಿ, ಆಟೋ ಹತ್ತಿ ಹೊಂಟಿವಿ ನೋಡ್ರಿ ಇವು ಅಂತಂದು.
ಎಲ್ಲ ಇಲ್ಲೇ ಬರೇ ನೋಡ್ರಿ, ಹೆಣ್ಮಕ್ಳೆಲ್ಲ ಬರೀ ಗಾಡಿ ಹೊಡ್ಕೊಂತ, ಎಲ್ಲರೂ ಗಾಡಿ ಹೊಡಿತಾರೆ ಇಲ್ಲಿ, ಕಾರ್ ಹೊಡಿತಾರೆ, ಗಾಡಿ ಹೊಡಿತಾರೆ, ಎಲ್ಲ ಮಾಡ್ತಾರೆ ಬಿಡ್ರಿಪ್ಪ ಇಲ್ಲಿ ಹೆಣ್ಮಕ್ಳು. ಅದ ನಮ್ಮೂರೊಳಗೆ ಹಂಗೆ ಯಾರಿಲ್ಲ, ಅದಾರ ಆದರೂ ಕಡಿಮೆ, ಇಷ್ಟಿಲ್ಲ ಇಲ್ಲೆಲ್ಲ. ಆಮೇಲೆ ನೋಡ್ರಿ ಇಲ್ಲಿ, ಆಮೇಲೆ ಕರ್ಕೊಂಡು ಹೋಗ್ತೀನಿ ನಿಮ್ಗೆ MG ರೋಡಿಗೆ, ನೋಡ್ರಿ ಅಂತ ಅಲ್ಲಿ ಏನೈತೆ ಅಂತಂದು. ನೋಡಿ ಫ್ರೆಂಡ್ಸ್, ಸ್ಮಾರಕ ನೋಡ್ರಿ ಇದು ಐತಿ. ಇದು ಯಾವ ಪ್ಲೇಸ್ ಫ್ರೆಂಡ್ಸ್, ಗೆಸ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ನೋಡಿ ಇಲ್ಲಿ ಹೇಗಿದಾರೆ,
ಇದು ಆಕ್ಚುಲಿ ಚೆನ್ನಾಗಿರೋದು.
ಮುಂದ್ಕೊಂಡು ಹೊಂಟ್ಬಿಡೋದು ಹಂಗೆ ಲಾಟ್ರಿ. ನೋಡಿ ಫ್ರೆಂಡ್ಸ್, ನೋಡಿ ಎಲ್ಲ ಹಿಂಗೆ ಇಲ್ಲಿ ನಾವು ಹೊಂಟಿವಿ ಅಂತಂದು. ಇದು ಯಾವ ಬ್ರಿಡ್ಜ್ ಫ್ರೆಂಡ್ಸ್, ಗೆಸ್ ಮಾಡಿ. ಫ್ಲ್ಯಾಗ್ ಐತೆ ನೋಡ್ರಿ ಇಲ್ಲಿ ಒಂದು, ಇದು ಎಲ್ಲಿ ಬರ್ತೈತೆ ಇದು ಗೆಸ್ ಮಾಡ್ರಿ. ನೋಡ್ರಿ ನಾವೀಗ ಎಲ್ಲಿದ್ದೇವೆ, ಯಾವ ಟ್ರಾಫಿಕ್ ಒಳಗೆ ಅಂತ ನೋಡ್ರಿ. ನೋಡಿ ಇದು ಯಾವ ರೋಡ್. ಫೈನಲಿ ಬಂದ್ವಿ ಫ್ಯಾನ್ಸಿ ಹೋಟೆಲ್ ಅಂತಂದು. ಇಲ್ಲೇ ಮುಂದೆ ಐತಿ, ನಡ್ಕೊಂಡು ಹೋಗ್ತೀವಿ ಈಗ. ಇದು ಒನ್ ವೇ ಐತೆ ಅಂತಂದು ನಮ್ಮ ರಫೀಕ್ ಭಾಯ್ ಅಂತಂದು ವಾರಂಟಿ ತೋರಿ. ಮಲ್ಲು ಅವ ಸೇರಿಬ್ರು ಬಂದಿದ್ರು. ಇದು ನೋಡ್ರಿ ಚಾನ್ಸಿ ಹೋಟೆಲ್. ಇವರೆಲ್ಲ ನಮ್ಮಲ್ಲೇ ಸಿಕ್ಕೋರು, ಇವರೆಲ್ಲ ಫ್ರೆಂಡ್ಸ್ ಅದಾರ ಎಲ್ಲರೂ. ರಫೀಕ್ ಭಾಯ್, ಶಶಿ, ಪ್ರಶಾಂತ್ ಅಂತಂದೆ ಎಲ್ಲ ವಾರಂಟಿ ಅವ್ರು ನೋಡ್ರಿ ಇವ್ರು. ಹಂಗೆ ಟ್ರೈನಿಂಗ್ ಮುಗಿದ ಮ್ಯಾಗ ಹೊರಗೆ ಬಂದ್ವಿ. ಇಲ್ಲೇ ಟಾನಿಕ್ ಅಂತಂದು ಕಾಣುತ್ತೆ, ನಾವೇನು ತೋಲಿಲ್ಲ ಟಾನಿಕ್. ಎಲ್ಲ ದೊಡ್ಡದು ಭಾರಿ ಇತ್ತು ಅಲ್ಲಿ ಒಳಗೆ, ಹೋಲ್ಸೇಲ್ ಅಂತ ಕಾಣ್ತೈತೆ ಅದು, ಹೋಗ್ಲಿಲ್ಲ ನಾವು ಅಲ್ಲೇ. ನಾವು ಈ ಕಡೆ MG road ಹೋಗೋಣಂತ ಬಂದ್ವಿ. ನೋಡ್ರಿ ಇಲ್ಲಿ ಹೆಂಗೈತೆ MG road, full colour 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 ನೋಡ್ರಿ ಹೂವು ಬರೀ ಇಲ್ಲಿ, ಕಲರ್ ಕಲರ್ ಹೂವು ಬೀಳ ಅಂತ ಬರೀ ಇಲ್ಲಿ. ನೋಡಿ ಫ್ರೆಂಡ್ಸ್ ಇಲ್ಲಿ
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಕಲರ್ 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 ನೋಡ್ರಿ. ಹಂಗೆ ಬಂದು
ಇವನ್ನೇನ್ ನೋಡ್ತೀರಾ?
ಮಹಾಪ್ರಭು ನೋಡ್ರಿ, ಬರೇ ಈಗ ನೋಡ್ರಿ ಇಲ್ಲಿ MG road ಒಳಗೆ ಹಿಡ್ಕೊಂಡು ಅಡ್ಡಾಡೋದು ಅಷ್ಟೇ ಕೆಲಸ. ನೋಡ್ರಿ, ಇದು MG road ಹೆಂಗೈತೆ ನೋಡ್ರಿ ಇಲ್ಲಿ. ಇಲ್ಲಿ ಎಷ್ಟು ಅಡ್ಡಾಡಿದ್ರು ಒಟ್ಟು ಟೈಮ್ ಪಾಸ್ ಆಗ್ತೈತೆ ನೋಡ್ರಿ ಇಲ್ಲಿ. ಟೈಮ್ ಹೋಗಿದ್ದ ಗೊತ್ತಾಗೋಲ್ಲ ಇಲ್ಲಿ. ಒಂದು ಮೂರು ನಾಲ್ಕು ಸಲ ಅಡ್ಡಾಡಿವಿ.
Congratulation brother.
Vitthal by ಅಂತರೂ ಬಿಡಾಕ ತಯಾರಿಲ್ಲ.
ಗಂಡ್ ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ನಮ್ಮ ವಿಠಲ್ ಬೈ ಅಂತೂ ಬಿಡಾಕ ತಯಾರಿಲ್ಲ. ಬಾರೋ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತಂದೆ ಅವ್ರು ಅಡ್ಡಾಡ್ಸೊಂದು ಬಿಟ್ಟೆ. ನೋಡ್ರಿ ಇಲ್ಲೆಲ್ಲ ಎಲ್ಲರ ಕೈಯಾಗ ಒಂದೊಂದು ಹೂವು. ಮುಂದೆ ನೋಡ್ರಿ ಇಲ್ಲಿ ಒಕ್ಕೊಂದು ಹೊಂಟಾರ ಎಲ್ಲ.
ಅದು
ತೆಗಿಸಿ.
ತಲೆಗೆ
ಆಮೇಲೆ ವಿಠಲ್ ಬೈ ಒಂದು ಚಾಕ್ಲೇಟ್ ಮಾಡಿಸ್ಬಿಡ್ತಾನೆ.
ಯಾಕ್ರಿ?
ಪ್ರವೀಣ್ ಬೈ ನೋಡೋಣ ಏನ್ ಮಾಡ್ತಾರೆ. ಇವ್ರು ಸ್ಟೋರ್ದವ್ರು. ಎಲ್ಲ ಮುಗಿಸಿ ಸಿಟಿಯಿಂದ ಮತ್ತೆ ರೂಮ್ ಕಡೆ ಹೊಂಟ್ವಿ. ತಂದ ಹಂಗೆ ಹೊಟ್ಟೆ ಶಾಂತಿತ್ತು. ಜೋಳದ ರೊಟ್ಟಿ ತಿನ್ನೋಣ ಅಂತಂದು ಮಲ್ಲಿಗೆ ಊಟದ ಮನೆಗೆ ಹೊಂಟಿವಿ. ಊಟದ ಮನೆಯವ್ರು ಇದು ಅದು ಪಲ್ಯ ಕೊಟ್ಟು ನೀವು ಈ ಕಡೆ ಬಂದು ಇಲ್ಲೇ ಬರ್ರಿ ಜೋಳದ ರೊಟ್ಟಿ ತಿನ್ನಕಂದ್ರೆ ಮಸ್ತ್ ಕೊಡ್ತಾರೆಲ್ಲ ಊಟ. ಊಟ ಅಂತರು ಮಾಡಿದ್ರು ನೋಡ್ರಿ. ಆಮೇಲೆಲ್ಲ ಇಲ್ಲೇ ನಮ್ಮ ಬಸ್ ಹತ್ತಕ್ಕಂತ ಬಂದ್ವಿ. ನಮ್ಮ ವಿಠಲ್ ಬೈ ಅಂತರೂ ಇಲ್ಲಿ ಎಲ್ಲರಿಗೂ ಕಾಡಿಸ್ಕೊಂಡ್ ಕುಂತ ಹುಡುಗರಿಗೆ. ನೋಡ್ರಿ ಅಲ್ಲಿ ಹುಡುಗರಿಗೆ ಚಿಪ್ಸ್ ಕೊಡು ಚಿಪ್ಸ್ ಕೊಡೋಣ ಅಂತ ನೋಡ್ರಿ ಅವ. ಆ ಹುಡುಗಿ ಅಂತೂ ಕೊಡ ಅಂತಿಲ್ಲ ಅವಂಗ, ಆದ್ರೂ ಬಿಡ ಅಂತಿಲ್ಲ ಅವ. ಆ ಹುಡುಗ ಕೊಡ ಅಂತನಾಗ ಹುಡುಗ ಕಡೆ ಬೇಡ ಅಂತ ಹುಡುಗಿ ಕಡೆಗೆ ಬೇಕು ಅವಂಗ. ಹೆಂಗದ ನೋಡ್ರಿ ಅವ, ಭಾರಿ ಆಸ್ಬುರ್ಕ್ ಅದಾನ್ರಿಪ್ಪ ಇವ. ವಿಠಲ್ ಬ್ರೋ ಭಾರಿ ಆಸ್ಬುರ್ಕ್ ಅದಾನ್ರಿಪ್ಪ ಇವ. ಒಂದು ಚಿಪ್ಸ್ ಸಲಗ ನೋಡ್ರಿ ಅವ ಒಂದು 4 ನಿಮಿಷ ಕಾಡ್ಸ್ಯಾನ ಅವ್ರಿಗೆ ಪಾಪ. ಏನ್ರಿಪ್ಪ ಅವನ ವಿಠಲ್. ಚಿಪ್ಸ್ ನೋಡ್ರಿ, ಚಿಪ್ಸ್ ತಗೊಂತಾನ. ಆಮೇಲೆ ಇವ್ರು ಸಿಕ್ಕ್ರೆ ಕಾಮಿಡಿ ಪ್ರೋಗ್ರಾಮ್ ನಡೆಸೋರ. ಇವ್ರ ಹೆಸರು ಹೇಳ್ರಿ, ನಾ ಹೇಳೋದಿಲ್ಲ, ನಂಗೆ ಗೊತ್ತೈತಿ. ಅವ್ರ ಹೆಸರು ಹೇಳ್ರಿ ಏನಂತಂದೆ.
ಇವ್ರ ಜೋಡಿನೂ ಮಾತಾಡಿದ್ವಿ. ಮಾತಾಡಿದ ನಮ್ಮ ವಿಠಲ್ ಬೈನು ಮನೆಗೆ ಕರೆದೆ, ಬರ್ರಿ ಊರಿಗೆ ಹೋಗೋಣ, ಪ್ರೋಗ್ರಾಮ್ ಮಾಡಿಸ್ಕೊಡ್ರಿ ಅಂತಂದೆ. ಹಂಗೆ ಮಾತುಕತೆ ಮಾತಾಡಿದ್ರೆ ಮತ್ತೇನೋ ಹೇಳಿದರು ರೇಟ್ ಗಿಟ್. ಮತ್ತೆ ಬ್ಯಾಡ ಬಿಡು ಮಾರಾಯ, ನಾನೇ ಮಾಡ್ತೇನೆ ಅಂತಂದು ಬಂದ ಒಳ್ಳೆವ. ನೋಡಲ್ಲ, ನಮ್ಮ ವಿಠಲ್ ಬೈ ಮಾತುಕತೆ ನಡೆಸ್ಯಾರ ಅವ್ರ ಜೋಡಿ. ಇವ್ರ ಹೆಸರು ಏನಂತಂದು ಗೆಸ್ ಮಾಡ್ರಿ ನೀವು, ಕಮೆಂಟ್ ಮಾಡಿರಿ. ನೋಡಿ ಫ್ರೆಂಡ್ಸ್, ಈಗ ಇನ್ನೊಬ್ಬರು ಬರ್ತಾರೆ ನೋಡ್ರಿ, ಅವ್ರಿಗೂ ತೋರಿಸ್ತೇನೆ. ಅವ್ರು ಯಾರಂತಂದು ಗೆಸ್ ಮಾಡ್ರಿ, ಕಮೆಂಟ್ ಗೊತ್ತಿಲ್ಲ ಅಂದ್ರೆ. ಇವ್ರು ಯಾರು? ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಿಮ್ಗೆ ಗೊತ್ತಿದ್ರೆ. ನೋಡಿರ್ತೀರಿ ನೀವು.
ಮಾಡಿ ಹಾಕ್ತಾರ ಮತ್ತೆ.
ಇಷ್ಟೆಲ್ಲ ತಿಳಿತೈತೆ ನಿಮ್ಗೆ. ಹೆಸರು ಏನು ಗೆಸ್ ಗೊತ್ತಿದ್ರೆ. ಎಲ್ಲ ಮುಗೀತು ನಮ್ಮದು. ಬಸ್ ಬಂತೆ, ಬಸ್ ಒಳಗೆ ಕೂತು ನೋಡ್ರಿ. ಹುಬ್ಳಿಗೆ ಹೋಗ್ಬೇಕು ಒಳ್ಳೆ ರಿಟರ್ನ್. 10:30 ಆಗಿತ್ತು. ಅಲ್ಲೊಂದು ಟಿ ಶರ್ಟ್ ಇದನ್ನು ಕೊಟ್ರು, ಜಾಕೆಟ್. ನಮ್ಮ ವಿಠಲ್ ಬೈ ಅದನ್ನು ಜಾಕೆಟ್ ಹಾಕೊಂಡು ನೋಡ ಅಂತ ನೋಡ್ರಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay friends, bye bye bye. ಮತ್ತೆ ಸಿಗೋಣ ಒಳ್ಳೆ ವ್ಲಾಗ್ ಜೊತೆ.